ಹಿಂದಿನ ಸಂಚಿಕೆಯಲ್ಲಿ ಕಣ್ಮಣಿ ತನ್ನ ಪ್ರೀತಿಯ ಅಜ್ಜಿಯನ್ನ ಕಳ್ಕೊಂಡ್ಬಿಡ್ತಾಳೆ. ಅಜ್ಜಿ ಇಲ್ಲ ಎಂಬ ಕೊರಗು ಮಗಳಿಗೆ ಬರಬಾರ್ದು ಅಂತ ಮಾನಸ ಮಗಳನ್ನ ಅತಿ ಪ್ರೀತಿಯಿಂದ ಮುದ್ದು ಮಾಡ್ತಾಳೆ. ಅಜ್ಜಿಯ ಪ್ರೀತಿ ಮೊಮ್ಮಗಳಾಗಿದ್ದ ಕಣ್ಮಣಿ ಈಗ ಅಮ್ಮನ ಮುದ್ದಿನ ಮಗಳಾಗಿದ್ಲು. ಮೊದಲಿನಂತೆ ಈಗ ಸ್ಕೂಲ್ಗೆ ತಪ್ಪಿಸಿಕೊಳ್ಳದಿದ್ರು ಕೆಲವೊಂದ್ಸಲ ತನ್ನ ಮೊಂಡುತನದಿಂದ ಹಠ ಮಾಡಿ ಮನೆಯಲ್ಲೇ ಉಳ್ಕೊಬಿಡ್ತಿದ್ಲು. ಹೀಗೆ ಒಂದು ದಿನ ಮಹೇಶ್ ಮಗಳ ಹಠಕ್ಕೆ ಕೋಪದಿಂದ ಕೂಗಾಡುತ್ತಾ, ಇನ್ನೇನು ಆರು ವರ್ಷ ಆಯ್ತಾ ಬಂತು, ಇನ್ನೂ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡ್ತೀಯಾ ನೀನು? ನಿನ್ನ ವಯಸ್ಸಿನ ಮಕ್ಕಳೆಲ್ಲ ಸುಮ್ಮನೆ ಸ್ಕೂಲ್ಗೆ ಹೋಗೋದನ್ನ ನಾನು ನೋಡಿದ್ದೀನಿ. ಸ್ಕೂಲ್ಗೆ ಹೋಗದೆ ಬೆಳಗ್ಗಿನಿಂದ ಮನೆಯಲ್ಲೇ ಇದ್ದ ಕಣ್ಮಣಿ ತಲೆ ಕೂದಲು ಬಾಚದೆ ಹಾಗೆ ಕೂತಿದ್ಲು. ದಟ್ಟವಾದ ಕೂದಲು ಅವಳ ಮುಖವನ್ನೆಲ್ಲ ಮುಚ್ಚಿತ್ತು. ತನ್ನ ಮುಖದ ಮೇಲಿದ್ದ ಕೂದಲನ್ನ ಸರಿಸುತ್ತಾ ತಂದೆಯ ಕಡೆಗೆ ಕಳ್ಳನೋಟ ಬೀರ್ತಾಳೆ. ಇವಳಿನ್ನೂ ಚಿಕ್ಕವಳಲ್ವರಿ, ಮುಂದಕ್ಕೆ ಸರಿಯಾಗ್ತಾಳೆ ಅಂತಾರೆ ಮಾನಸ. ಏನು ಸರಿಯಾಗ್ತಾಳೋ ಏನೋ, ಇವಳು ಶಾಲೆಗೆ ಹೋಗ್ದಿದ್ದ ದಿನ ಊಟನೇ ಹಾಕ್ಬೇಡ, ಆಗ ಸರಿಯಾಗಿ ಬುದ್ಧಿ ಬರುತ್ತೆ. ಬೇಡ, ನಾನು ಸೀತಾ ಆಂಟಿ ಮನೆಯಲ್ಲೇ ಊಟ ಮಾಡ್ತೀನಿ ಅನ್ನುತ್ತಾಳೆ ಕಣ್ಮಣಿ. ಮಹೇಶ್ಗೆ ಮಗಳು ಎದುರು ಮಾತಾಡ್ತಿರೋದು ಕೇಳಿ ತುಂಬಾ ಕೋಪ ಬರುತ್ತೆ. ಕೋಪದಿಂದ ಎರಡು ಏಟು ಕೊಡ್ತಾನೆ. ಏಟು ಬಿದ್ದ ಕೂಡಲೇ ಕಣ್ಮಣಿ ನೆಲದ ಮೇಲೆ ಬಿದ್ದು ಜೋರಾಗಿ ಅಳುತ್ತಾ ಒದ್ದಾಡೋಕೆ ಶುರು ಮಾಡ್ತಾಳೆ. ಮಾನಸ ಓಡ್ ಬಂದು ಮಗಳನ್ನ ತಬ್ಬಿ ಸಮಾಧಾನ ಮಾಡಿದಳು. ಕಣ್ಮಣಿ ಎ ಬಿ ಸಿ ಡಿ ಚಾರ್ಟನ್ನು ಅಳುತ್ತಾ ಬಿಕ್ಕಳಿಸ್ತಲೇ ಓದ್ತಾ ಇರ್ತಾಳೆ. ಮಾನಸ ಮಗಳ ಹಣೆಯ ಮೇಲಿದ್ದ ಕೂದಲನ್ನ ಸರಿಪಡಿಸುತ್ತಾ, ಮಗಳೇ ಅಳ್ಬೇಡ, ಈ ಸಲ ನಿನ್ನ ಹುಟ್ಟಿದ ದಿನಕ್ಕೆ ಏನ್ ಗಿಫ್ಟ್ ಬೇಕು? ಅಮ್ಮ ನನಗೆ ನನಗೆ ಅನ್ನುತ್ತಿದ್ದ ಅವಳ ಕಣ್ಣುಗಳು ಎದುರಿಗಿದ್ದ ಪುಟ್ಟ ಚೌಕಟ್ಟಿನ ಒಳಗೆ ಮಲಗಿದ್ದ ಹಂಸದಂತಹ ಮೈಬಣ್ಣ ಹೊಂದಿದಂತಹ ಶುಭ್ರವಾದ ಹೊಳೆಯುವ ಕಣ್ಗಳು, ಮೃದುವಾದ ಕೊರಳಿಗೆ ಕಟ್ಟಿದ ರಿಬ್ಬನ್ ಕಣ್ಮಣಿಯ ಕಣ್ಣಿಗೆ ಆಕರ್ಷಣೀಯವಾಗಿ ಕಾಣಿಸ್ತು. ಬೆಣ್ಣೆಯ ಮುದ್ದೆಯಂತಿದ್ದ ಬೆಕ್ಕಿನ ಮರಿಗಳು ಅವಳ ಹೃದಯವನ್ನು ಸೂರೆಗೊಂಡವು. ಬಹಳ ದಿನಗಳಿಂದಲೂ ಕಣ್ಮಣಿಗೆ ಬೆಕ್ಕಿನ ಮರಿಗಳನ್ನ ಸಾಕ್ಬೇಕು ಎಂಬ ಹಂಬಲ ಇತ್ತು. ಅಪ್ಪ ಅಮ್ಮನ ಮುದ್ದಿನ ಏಕಮಾತ್ರ ಪುತ್ರಿಯಾಗಿದ್ದ ಕಣ್ಮಣಿ ಗೆಳತಿಗಾಗಿ ಹಾತೊರೆಯುತ್ತಿದ್ದಳು. ಅಪ್ಪ ಅಮ್ಮ ಇಬ್ಬರು ಕಣ್ಮಣಿಯನ್ನ ತಮ್ಮ ಮುದ್ದಿನ ಪ್ರಪಂಚದ ರಾಣಿಯನ್ನಾಗಿ ಮಾಡಿದ್ರೂ ಸಹ ಅವಳೊಡನೆ ಆಟ ಆಡ್ತಿರ್ಲಿಲ್ಲ. ಶಾಲೆಯಲ್ಲಿದ್ದ ಗೆಳತಿಯರ ಮೇಲೆ ಅಧಿಕಾರ ನಡೆಸ್ತಾ ಇದ್ಲು ಕಣ್ಮಣಿ. ತನ್ನ ಗೆಳತಿಯರು ತಾನು ಹೇಳಿದಾಗೇ ಕೇಳಬೇಕು ಎಂದು ಹಠ ಮಾಡ್ತಿದ್ಲು. ಇದರಿಂದ ಇವಳ ಶಾಲೆಯಲ್ಲಿದ್ದ ಇವಳ ಗೆಳತಿಯರು ಇವಳ ಸ್ನೇಹವನ್ನು ಬಯಸ್ತಾ ಇರಲಿಲ್ಲ. ಆದ್ರಿಂದ ಕಣ್ಮಣಿಗೆ ತಾನು ಹೇಳಿ ಕೇಳುವ, ತನ್ನನ್ನು ಆಧರಿಸುವ ಜೀವಿ ಒಂದರ ಅವಶ್ಯಕತೆ ಇತ್ತು. ಕಣ್ಣು ರೆಪ್ಪೆ ಮುಚ್ಚದೆ ಬೆಕ್ಕಿನ ಮರಿಯನ್ನು ನೋಡುತ್ತಿದ್ದ ಕಣ್ಮಣಿ, ಅಮ್ಮ ನನಗೆ ಬಿಳಿ ಬೆಕ್ಕಿನ ಮರಿಯನ್ನು ತರಿಸಿಕೊಡಮ್ಮ ಎಂದಳು.
ಥೂ, ಎಲ್ಲ ಬಿಟ್ಟು ಅಪಶಕುನ ಬೆಕ್ಕನ್ನು ಕೇಳ್ತೀಯಲ್ಲ ಚಿನ್ನ, ಬೇರೇನಾದ್ರೂ ಕೇಳು ಮಗಳೇ. ಇಲ್ಲ ಅಮ್ಮ, ನನಗೆ ಬೆಕ್ಕೇ ಬೇಕು. ಇಲ್ಲಿ ನೋಡು, ಇದೇ ತರಹದೇ ಬೇಕು. ಮಗಳ ಮನದಾಸೆಯನ್ನು ಪೂರೈಸಲು ಬೆಕ್ಕಿನ ಮರಿಯನ್ನು ಹುಡುಕಲು ಪ್ರಯತ್ನಿಸ್ತಾರೆ. ಬಿಳಿಯ ಮರಿ ಸಿಕ್ಕದೆ ತನ್ನ ಸ್ನೇಹಿತರ ಮನೆಯಲ್ಲಿದ್ದ ಕಪ್ಪು ಮರಿಯನ್ನು ಕಣ್ಮಣಿಗೆ ನೀಡಿದಾಗ ಕಣ್ಮಣಿ ಅದನ್ನು ಖುಷಿಯಿಂದ ಎದೆಗೆ ಅವಚಿಕೊಳ್ತಾಳೆ. ಅಮ್ಮ, ಎಷ್ಟೊಂದು ಚೆನ್ನಾಗಿದೆ ಎಂದು ಬಾರಿ ಬಾರಿಗೂ ಮುದ್ದಿಸುತ್ತಾ ಅಮ್ಮನ ಬಳಿ ಬಂದಳು. ಇದರ ಕಣ್ಗಳು ನೋಡು ಅಮ್ಮ, ಕತ್ಲೆಯಲ್ಲಿ ದೀಪದ ಥರ ಹೊಳಿತಾ ಇದೆ ಅಲ್ವೇನಮ್ಮ? ಮಾನಸ ಬೆಕ್ಕಿನ ಮರಿಯನ್ನು ನೋಡದೆ ಬಾರಿ ಬಾರಿಗೂ ಅದನ್ನು ಮುದ್ದಿಸ್ತಾ ಇದ್ದ ತನ್ನ ಮಗಳನ್ನೇ ನೋಡ್ತಾ ಇದ್ಲು. ಖುಷಿಯಿಂದ ಅರಳಿದ ಕಣ್ಗಳು, ಚಿಂತಾರಹಿತ ಮುಖ, ಕೋಮಲವಾದ ಶರೀರ, ಚಿಗುರುತ್ತಿರುವ ಮಾವಿನ ಮರದಂತಿದ್ದಳು ಮಗಳು. ಆಗ ಕಣ್ಮಣಿ ಅಮ್ಮನ ಕಣ್ಣಿಗೆ ಸೌಂದರ್ಯದ ಗೊಂಬೆಯಂತೆ ಕಂಡಳು. ಮಾನಸ ಮಗಳನ್ನು ಹತ್ತಿರಕ್ಕೆ ಎಳೆದು ಮುತ್ತಿಟ್ಟಳು. ಅಂದು ಕಣ್ಮಣಿಯ ಏಳನೇ ವರ್ಷದ ಹುಟ್ಟಿದ ಹಬ್ಬ. ಮಗಳು ಹುಟ್ಟಿದ ದಿನವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿದ್ಲು ಮಾನಸ. ತಾಯಿಯ ಬಂಜೆತನ ತಪ್ಪಿಸಿ ಅವಳ ಬಸುರಿನ ಬಳ್ಳಿಯಿಂದ ಅರಳಿ ಬಂದ ಹೂವು ಕಣ್ಮಣಿ. ಮನೆಯ ಬೆಳದಿಂಗಳಾಗಿದ್ದಳು. ಆದುದರಿಂದ ಮಗಳ ಹುಟ್ಟಿದ ಹಬ್ಬದ ದಿನ ತನ್ನ ಮೈ ಕೊಂಚ ಬಿಸಿಯಾಗಿದ್ದರೂ ಕೂಡ ಅದನ್ನು ಲೆಕ್ಕಿಸದೆ ತಾನು ಮಾಡಬೇಕಿದ್ದ ಕೆಲಸವನ್ನೆಲ್ಲ ಚಾಚು ತಪ್ಪದೆ ಪಾಲಿಸಿದ್ಲು ಮಾನಸ. ಜ್ವರದ ಕಾವಿನಿಂದ ಅವಳ ಮುಖ ಕೆಂಪಾಗಿತ್ತು. ಜ್ವರದ ಬೇಗೆಯಿಂದ ಕಣ್ಣುಗಳಲ್ಲಿ ನೀರು ತುಂಬಿ ಹರಿಯುತ್ತಿತ್ತು. ಮುಖದಲ್ಲಿ ಆಯಾಸ, ಬಳಲಿಕೆ ತೇಲುತ್ತಿದ್ದರೂ ನಗುವಿನ ಮುಖವಾಡ ಧರಿಸಿ ಓಡಾಡಿದಳು ಮಾನಸ. ರಾತ್ರಿ ಮುತ್ತೈದೆಯರು ಮಗಳಿಗೆ ಆರತಿ ಮಾಡಿ ಹೊರಟು ಹೋದ ನಂತರ ಮಾನಸಗೆ ಕುಳಿತುಕೊಳ್ಳಲು ಕೂಡ ಆಗ್ಲಿಲ್ಲ. ಕಣ್ಮಣಿ ಬೆಕ್ಕಿನ ಮರಿಯನ್ನು ತನ್ನ ಪಕ್ಕದಲ್ಲಿಯೇ ಕುಳಿಸಿಕೊಂಡು ಆಟ ಆಡ್ತಿದ್ಲು. ಆರತಿ ಮಾಡುವಾಗ ಹಠ ಮಾಡಿ ಕುಂಕುಮವನ್ನು ಬೆಕ್ಕಿನ ಮರಿಗೂ ಇರಿಸಿದ್ಲು. ಮಾನಸ ಮಗಳ ಕಡೆ ನೋಡಿದ್ಲು. ಕೊರಳಲ್ಲಿದ್ದ ಅವಲಕ್ಕಿ ಸರ ಹೊಳೆಯುತ್ತಾ ಇತ್ತು. ಕಪ್ಪು ಹಚ್ಚಿದ ಅವಳ ಸುಂದರ ಕಣ್ಣುಗಳಂತೆ ದವಡೆಯಲ್ಲಿ ಒತ್ತರಿಸಿಕೊಂಡಿದ್ದ ಚಾಕ್ಲೇಟ್ನಿಂದಾಗಿ ಅವಳ ಕೆನ್ನೆಗಳೆರಡು ಊದಿಕೊಂಡಂತೆ ಕಾಣುತ್ತಿದ್ದವು. ಹೊಸ ಬಟ್ಟೆಯಲ್ಲಿ ಮಗಳು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಮಾನಸ ಜ್ವರದಿಂದ ತಪ್ತವಾಗಿದ್ದ ತನ್ನ ಕಣ್ಣುಗಳನ್ನು ಅರಳಿಸಿ ಕಣ್ಮಣಿಯನ್ನೇ ನೋಡುತ್ತಾ ಕಣ್ಣು ತುಂಬ ನೋಡಿ ಭಾರವಾದ ಶರೀರವನ್ನು ಎಳೆದುಕೊಂಡು ರೂಮಿಗೆ ಬಂದು ಮಂಚದ ಮೇಲೆ ದಪ್ಪನೆ ಬಿದ್ದಳು. ಮಹೇಶ್ಗೆ ಮಾನಸ ಜ್ವರದ ವಿಷಯ ತಿಳಿದಿರಲಿಲ್ಲ. ಮಾನಸ ಕೂಡ ಯಾವ ವಿಚಾರವನ್ನು ಹೇಳಿರಲಿಲ್ಲ. ಇದ್ದಕ್ಕಿದ್ದಂತೆ ಹಾಸಿಗೆ ಮೇಲೆ ಬಿದ್ದಿದ್ದನ್ನು ನೋಡಿದ ಮಹೇಶ್ ತಮಾಷೆ ಮಾಡ್ತಿರಬಹುದು ಇವಳು ಅಂತ ಭಾವಿಸ್ತಾರೆ.
ಮಾನಸ ಎಂದು ಕೂಗ್ತಾರೆ. ನಂತರ ಬಳಿ ಬಂದು ಅಲುಗಾಡಿಸಿದ್ರೂ ಮಾನಸ ಅಲ್ಲಾಡಲ್ಲ. ಪ್ರಜ್ಞೆಯನ್ನ ಕಳೆದುಕೊಂಡು ಬಿದ್ದಿರ್ತಾಳೆ. ಮಹೇಶ್ ಗಾಬರಿಯಿಂದ ಹೆಂಡತಿಯನ್ನು ಮಂಚದ ಮೇಲೆ ಸರಿಯಾಗಿ ಮಲಗಿಸಿ ಕಣ್ಮಣಿಯ ಬಳಿ ಬಂದು, ಅಮ್ಮನಿಗೆ ಹುಷಾರಿಲ್ಲ, ಈಗಲೇ ಸೀತಾ ಆಂಟಿಯನ್ನ ಕಳಿಸ್ತೇನೆ, ನಾನು ಡಾಕ್ಟರನ್ನ ಕರ್ಕೊಂಡು ಬರ್ತೀನಿ, ನೀನು ಗಾಬರಿ ಆಗ್ಬೇಡ ಮಗಳೇ ಎಂದು ಅಲ್ಲಿಂದ ಓಡ್ತಾರೆ. ಕಣ್ಮಣಿ ಬೆಕ್ಕಿನ ಮರಿಯನ್ನು ಅಲ್ಲೇ ಬಿಟ್ಟು ತಾಯಿಯ ಬಳಿ ಓಡಿ ಬಂದು ಅಮ್ಮ ಎಂದು ಕೂಗ್ತಾಳೆ. ತಾಯಿ ಮಾತನಾಡದೇ ಇರುವುದನ್ನು ನೋಡಿ ಕಣ್ಮಣಿಗೆ ಇನ್ನೂ ಗಾಬರಿಯಾಗಿ ಅಮ್ಮ ಅಮ್ಮ ಎಂದು ಪಕ್ಕದಲ್ಲಿಯೇ ಅಳುತ್ತಾ ಕುಳಿತಿರ್ತಾಳೆ. ಸೀತಾ ಅವರು ಒಳಗೆ ಬಂದು ಕಣ್ಮಣಿಯನ್ನು ಸಮಾಧಾನ ಮಾಡಿ ಹೊಸ ಬಟ್ಟೆಗಳನ್ನು ಬಿಚ್ಚಿ ಅವಳಿಗೆ ಊಟ ಮಾಡಿಸಿ ಮಲಗಿಸ್ತಾರೆ. ಮಹೇಶ್ ಡಾಕ್ಟರನ್ನು ಕರೆದುಕೊಂಡು ಬಂದಾಗ ಸುಮಾರು ಹತ್ತು ಗಂಟೆ ಸಮಯ ಆಗಿರುತ್ತೆ. ಮಾನಸಳನ್ನು ಪರೀಕ್ಷಿಸಿದ ಡಾಕ್ಟರ್ ಇವರಿಗೆ ನ್ಯೂಮೋನಿಯಾ ಚಿಹ್ನೆಗಳಿವೆ ಎಂದು ಒಂದು ಇಂಜೆಕ್ಷನ್ ಅನ್ನು ಕೊಟ್ಟು ಹೊರಟು ಹೋಗ್ತಾರೆ. ರಾತ್ರಿ ಸುಮಾರು ಒಂದು ಗಂಟೆ ಸಮಯ. ಮಾನಸಗೆ ಎಚ್ಚರ ಆಗುತ್ತೆ. ಪಕ್ಕದಲ್ಲಿಯೇ ತೂಕಡಿಸುತ್ತಾ ಕುಳಿತಿದ್ದ ಪತಿಯ ಮುಖ ಮಂದ ಬೆಳಕಿನಲ್ಲಿ ಕಾಣಿಸುತ್ತೆ. ಮಹೇಶ್ನ ಹಣೆಯ ಮೇಲೆ ಬೆವರಿನ ಹನಿಗಳಿದ್ದವು. ಅವನ ಕೂದಲುಗಳು ಬೆವರಿಗೆ ಅಂಟುಕೊಂಡಿರುತ್ತೆ. ಕೂದಲನ್ನು ಹಿಂದೆ ತಳ್ಳಲು ಮಾನಸ ಅವನ ಹಣೆಯನ್ನು ಸವರುತ್ತಾಳೆ. ಮಹೇಶ್ ಕಣ್ಣು ಬಿಟ್ಟು ಮಾನಸಳ ಕೈ ಹಿಡಿದು ತನ್ನ ಎದೆಗೆ ಒತ್ತಿಕೊಂಡು ಮಾನಸ ಎನ್ನುತ್ತಾನೆ. ಮಲಗಿಕೊಳ್ಳಿ, ಹೀಗೆ ನಿದ್ದೆಗೆಟ್ರೆ ನಾಳೆ ಕೆಲಸಕ್ಕೆ ಹೋಗೋದು ನಿಮಗೆ ಕಷ್ಟ ಆಗುತ್ತೆ. ನೀನು ಹುಷಾರಾಗೋ ತನಕ ನಾನು ಕೆಲಸಕ್ಕೆ ಹೋಗಲ್ಲ. ಹೀಗೆ ಹೇಳಿದ್ರೆ ಆಗತ್ತಾ? ಕಣ್ಮಣಿಯಲ್ಲಿ ಅವಳ ನಿದ್ದೆ ಮಾಡ್ತಿದ್ದಾಳೆ. ನೀನು ಪ್ರಜ್ಞೆ ಇಲ್ದಿರೋದು ನೋಡಿ ಜೋರಾಗಿ ಅಳ್ತಾ ಇದ್ಲು. ಇದನ್ನು ಕೇಳಿದ ಮಾನಸ ಕಣ್ಣುಗಳು ತೇವಗೊಂಡು ಗದ್ಗದ ದನಿಯಿಂದ ನುಡಿದಳು. ಕಣ್ಮಣಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ತುಂಬ ಮುದ್ದಿನಿಂದ ಬೆಳೆಸಿರೋದ್ರಿಂದ ಹಠ ಮಾಡಬಹುದು, ಆದರೂ ಹೊಡಿಬೇಡಿ. ಅಬ್ಬಾ, ನಿನ್ನ ಮಗಳನ್ನ ನೀನೇ ನೋಡ್ಕೊ ಮಾರಾಯ್ತಿ. ನನಗ್ಯಾಕೋ ನಾನಿನ್ನೂ ಹೆಚ್ಚು ದಿನ ಬದುಕೋಲ್ಲ ಅಂತ ಅನ್ನಿಸ್ತಾ ಇದೆ. ನಾನೇನಾದರೂ ಸತ್ತು ಹೋದರೆ ನೀವು ಇನ್ನೊಂದು ಮದುವೆ ಮಾಡ್ಕೊಳ್ಳಿ, ನಿಮಗಿನ್ನೂ ಚಿಕ್ಕ ವಯಸ್ಸು ಎಂದು ದುಃಖದಿಂದ ಹೇಳ್ತಾರೆ ಮಾನಸ. ಹಾಗಾದರೆ ಕಣ್ಮಣಿಯ ಭವಿಷ್ಯ ಮುಂದೇನಾಗುತ್ತೆ? ಕಣ್ಮಣಿ ಒಂಟಿಯಾಗ್ಬಿಡ್ತಾಳ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಆ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬ ಧನ್ಯವಾದಗಳು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.